ಹಾಯ್ ಎಲ್ರಿಗೂ ನಮಸ್ಕಾರ ಗುರು, welcome back to Shivu Stories. Yeah, it hard to expect that. ಎದಕ್ಕರ ನಮ್ಮ ಬೆಂಗಳೂರು ಬುಲ್ಸು ಐದನೇ ಮ್ಯಾಚ್ ಸೋಲ್ತು. ಏನು ಮಾಡಕ್ಕೆ ಬರಲ್ಲ, ಎಕ್ಸ್ಪೆಕ್ಟ್ ಮಾಡ್ಕೊ, ಇದು ಎಕ್ಸ್ಪೆಕ್ಟ್ ಇದು ಎಕ್ಸೆಪ್ಟ್ ಮಾಡ್ಕೊಳಕ್ಬೇಕು. ಥೂ, ನನ್ನ ಇಂಗ್ಲೀಷ್ ಕಟ್ಟ ಇಂಗ್ಲೀಷ್ ಬರುವಂತೈತಿ. ದುಃಖದೊಳಗೆ ಏನೇನು ಮೇಲೆ ನನಗೆ ಗೊತ್ತಾಗತ್ತೈತಿ. ನಮ್ಮ ಜೀವನಕ್ಕೂ ಬೆಂಗಳೂರು ಬುಲ್ಸ್ ಮ್ಯಾಚಿಗೂ ಯಾವುದೇ ಅಂದ್ರೆ ಯಾವುದೇ ಬದಲಾವಣೆ ಇಲ್ಲ ಅಂತ ಹೇಳ್ಬೇಕು. ಎದಕ್ಕಾರ ಎಕ್ಸಾಮ್ನಾಗ ಮಾರ್ಕಸ್ ಹೆಚ್ಚಿಗೆ ಬಂದವತ್ತ ನಾವು ಖುಷಿಯಾಗಿದ್ರೆ ಹಿಂದಿಡೆ ತೆಗೆದು ನೋಡ್ತಾ ಅದು ನನ್ನ ಹೆಸರಲ್ಲೇ ಬ್ಯಾರ್ದಂತಿತ್ತು. ಹಂಗಾಯ್ತು ಬೆಂಗಳೂರು ಬುಲ್ಸ್ ಕತಿ. ಫುಲ್ ಗೆದ್ದಾರ, ಫುಲ್ ಖುಷಿ ಬಂದ್ರೆ ನೆಕ್ಸ್ಟ್ ಮ್ಯಾಚ್ ಸೋಲ್ತಾರೆ. ಏನಿದು ಒಂದು ಬರ್ತಾವಂತ ಬಂದ್ ಒಂದು 2 ದಿವಸ ಇರುವ ಖುಷಿ ಇರ್ಲಾರ್ದಂಗೆ ಮಾಡಿಟ್ಟಾರ ನಮ್ಮ ಬೆಂಗಳೂರು ಬುಲ್ಸ್. ಏನದು ಗೆದ್ಲು ಮ್ಯಾಚ್ ಸೋಲ್ತಾರ ಏನು? ನಾನು ಆಡೋ ಕರೆ ಸ್ವಲ್ಪ ಏನೋ ಸ್ವಲ್ಪ ವಯಸ್ಸಾಗುತ್ತೆ ಅಂದ್ರೆ ಬಿಸಿ ರಮೇಶ ಹಾಗೆ ತಿಳ್ಕೊಬಿಡ್ಸು ಮೊನ್ನೆ. ಓಕೆ, ಇವತ್ತು Bengaluru Bulls versus UP Yoddhas ಭಾಳ ಅಂದ್ರೆ ಭಾಳ ಕ್ಯಾಟ್ ನಂಬಿಕೆ ಇಟ್ಕೊಂಡು ಕೂತಿದ್ವಿ. ನಂಬಿಕೆ ಕೂತ್ಕೊಂಡಾಗ ಏನಂದ್ರೆ ಏನಾಗಿಲ್ಲ ಮ್ಯಾಚ್ನ. ಪ್ಲಸ್ ನಾ ಏನು ಹೇಳಿದ್ದೆ, ನಮ್ಮ ಬೆಂಗಳೂರು ಬುಲ್ಸ್ ಗೆಲ್ಬೇಕಾದ್ರೆ ಮೇನು ಸುಮಿತ್ ಅವ್ರನ್ನ ಕಟ್ ಹಾಕ್ಬೇಕು, ಇನ್ನೊಂದು ಗಗನ್ ಗೌಡ ಅವ್ರನ್ನ ಕಟ್ ಹಾಕ್ಬೇಕಂತ ಇದೆ. ಏನೋ ನಮ್ಮ ಬೆಂಗಳೂರು ಬುಲ್ಸ್ ಅವ್ರು ಹೆಂಗೋ ಹೆಂಗೋ ಮಾಡಿ ಗಗನ್ ಗೌಡ ಅವ್ರನ್ನ ಹೆಂಗೋ ಕಟ್ ಹಾಕಿದ್ರು. ಆದ್ರೆ ಸುಮಿತ್ ಅವ್ರ ಕೈ ಸಿಕ್ಕರ್ಲ. ಹೋದೆ ಹೋದೆ ಏನಂತ್ರ ಹೋದೆ ಗವಾಕ್ಷಿ ಅಂದ್ರೆ ಬಂದೆ ಮೀನಾಕ್ಷಿ ಅನ್ನೋರ್ ಐದು ಬಾಳೆ ನಮ್ಮ ಬೆಂಗಳೂರು ಬುಲ್ಸ್ ಅವ್ರದ್ದು. ಇದಕ್ಕರ ಗಗನ್ ಗೌಡ ಅವ್ರನ್ನ ಹಿಡಿದ್ರು, ಇವ್ನ ಹಿಡಿದ್ರು. ಆದ್ರೆ Bhavani Rajput out of the syllabus. ನೀವು ಇಂಗ್ಲೀಷ್ ಇದನ್ನ ಕನ್ನಡದಾಗ ಯಾವ್ದ್ರ ಸೆಮಿನಾರ್ ಕತಿ ಹೇಳಕ ಇಂಥದಕ್ಕೆ ಪ್ರಿಪೇರ್ ಆಗಿರ್ತೀರಿ, ಸರ್ ಬಂದು ನಿಮ್ಗೆ ಹಾಡ ಆಡ್ಲಕತ್ತ. ಸೊ ಹಂಗಾತಿ ಕತಿ. ಎದಕ್ಕಾರ ಇವ್ರು ಪ್ರಿಪೇರ್ ಆಗಿದ್ರು, ಸುಮಿತ್ ಪ್ರಿಪೇರ್ ಆಗಿದ್ರು, ಗಗನ್ ಗೌಡ ಪ್ರಿಪೇರ್ ಆಗಿದ್ರು, ಎಲ್ಲ ಬಿಟ್ಟು ಭವಾನಿ ರಾಜ್ಪೂತ್ ಮತ್ತು ಯಾವ ಗುಮಾನ್ ಸಿಂಗ ಹಿಂದಿಂದ ಮಂದಿ ಬಂದ್ ಬಂದ್ ಪಾಯಿಂಟ್ ತಗೊಂಡ್ ಹೋತ್ ನಮ್ಮ ಇದ್ರೊಳಗ. ಪ್ಲಸ್ ಅದು ಸೂಪರ್ ಇದ್ರ ತಗ ಸೂಪರ್ ಓವರ್ ನಮ್ಗೆ ಏನು ಸಾಕಾಯ್ತು. ಕ್ರಿಕೆಟ ಕಬಡ್ಡಿ ಅಡ್ಡು ಸೇರಿಸಿ ಮಿಕ್ಸ್ ಮಾಡಿ ಕಲಿಸಿ ಬಿಡ್ದಂಗೆ ಕಲಿಸಿ ಬಡ್ದು ಬಡ್ದು ರೂಢ ಆಗ್ಬಿಟ್ಟತಿ. ಈ ಸೂಪರ್ ಟೆಕ ಸೂಪರ್ ಇರ್ತೈತೆ ನೋಡು. ಎಲ್ಲಿ ಲಾಸ್ಟ್ನೇ ಟೈ ಬ್ರೇಕರ್ ಆಡ್ಸಿದ್ರಲ್ಲ, ಅದ್ರೊಳಗೆ ಟೈ ಬ್ರೇಕರ್ ತಕ ಹೋತು match. Next level match ಅಂದ್ರೆ ಮಸ್ತ್ ಇತ್ತು ಕರೆ, ಆದ್ರೆ ಸೋತ್ರ ಲಾಸ್ಟಿಗೆ. ಅದಕ್ಕೆ ನಾ ಫಸ್ಟ್ ಸ್ಟಾರ್ಟಿಂಗ್ ಹೇಳಿಲ್ಲ, ಅದಕ್ಕೆ ಏನು ಗಾಬರಿ ಹೋಗ್ಬೇಡಿ, ಏನು ಮ್ಯಾಚ್ ನೋಡಿಲ್ಲತ್ತೆ, ಮ್ಯಾಚ್ ನೋಡಿ. ಆದ್ರೆ ಲಾಸ್ಟಿಗೆ ಬಂದು ಸೋತ್ರಲ್ಲ, ಅದಕ್ಕೆ ಟೈ ಬ್ರೇಕರ್ ಬಗ್ಗೆ ಭಾಳ ಹೇಳಿಲ್ಲ. ಓಕೆ, ನಮ್ಮ ಕಡೆ ಇವತ್ತು ಯಾರು ಸೂಪರ್ 10 ಇಲ್ಲ, ಯಾರು ಸೂಪರ್ 10 ಇಲ್ಲ, ಯಾರ್ದು ಹೈಫೈ ಇಲ್ಲ, ಯಾರು ಚಂದ ಗಾಡಿಲ್ಲ, ಯಾರು ಚಂದ ಬಿಟ್ಟಿಲ್ಲ. ಒಂದ್ ವೇಳೆ ಅದು ನಮ್ಮ ಅಲಿರಜಾ ಮಿರ್ಜಾನ ಸ್ವಲ್ಪ ಕಿಮ್ಮತ್ ಉಳಿಸ್ಲಾತಾರ. ಹೋದಾಗ ಒಂದು ಪಾಪ ಒಂದು ಸೂಪರ್ 5 ಇರಾಕ ಒಂದು 5 ಪಾಯಿಂಟ್ 6 ಪಾಯಿಂಟ್ ತರ್ಲಾತಾರ. ಅವ್ರ ಏನು ಬೇಕು ಕಿಮ್ಮತ್ ಉಳಿಸ್ಲಾತಾರ ನಮ್ಮ ಬೆಂಗಳೂರು ಬುಲ್ಸಿಂದು. ಆಗ BC Ramesh ಅವ್ರದ್ದು. ಇನ್ ಬಿಟ್ರೆ ನಮ್ಮ ಡಿಪೆಂಡರ್ಸ್ಗೆ ಹತ್ರ ಹೋದ್ರ ಹುಯ್ಯತ್ತೆ ಮಾವು ಏನು ಒಂದು ಎರಡು ಮ್ಯಾಚ್ ಏನು ಮಾಡ್ತಾರೋ ಸುಮ್ಮ ಎಲ್ಲ ಸುದ್ದಿದ್ದವ್ರ ನಾಟಕ ಮಾಡ್ತಾರೋ. ಮತ್ತು ಮುಂದಿನ ಮ್ಯಾಚ್ ಯಾಸ್ ಇಟ್ಟಿದ್ದು ಹೊಕ್ಕಾರು 3 ಮಂದಿ ಹುಯ್ಯತ್ತೆ ಹಿಡ್ಲಕ್ ಹೋಕ್ಕಾರ, ಹುಯ್ಯತ್ ಹೊರಗೆ ಹೋಗ್ಬಿಡ್ತಾರೆ. ಮತ್ತೆ ಹೊಕ್ಕಾರ ಹಿಡ್ಲಕ್ ಹೋಕ್ಕಾರ, 3 ಮಂದಿ ಏಕ ಹೊರಗೆ ಔಟ್ ಆಗಿ ಹೋಕ್ಕಾರ. ಈ ಮಲ್ಟಿಪಲ್ ಪಾಯಿಂಟ್ಸ್ ಕೊಡೋದ್ರೊಳಗೆ ನಮ್ಮ ಬೆಂಗಳೂರು ಬುಲ್ಸ್ ಫಸ್ಟ್ ನಂಬರ್ ಒಳಗೈತಿ. ನಮ್ಮವರು ಇವತ್ತು ನಾವು ಸ್ಟಾರ್ಟ್ ನೋಡ್ಲತ್ತಿದ್ದೆ, ನಮ್ಮ ಬೆಂಗಳೂರು ಬುಲ್ಸ್ ಅವರು ಈ PKL ಅಂದ್ರೆ PKL 2025ರೊಳಗೆ ಏನ್ರ ಸ್ಕೋರ್ ಮಾಡಿದ ಪಾಯಿಂಟ್ 290 ಅತ್ತ, ಕನ್ಸೀಡ್ ಮಾಡಿದ್ದು 314 ಅತ್ತ. ಇನ್ನು 15 ಪಾಯಿಂಟ್ ಐತೆ ಧರ್ಮ ಕೊಟ್ಬಿಟ್ಟಾರ ನಮ್ಮ ಬೆಂಗಳೂರು ಬುಲ್ಸ್ ಅವ್ರು. ಹೇಳ್ಬೇಕ್ರೆ 25 ಪಾಯಿಂಟ್ ಧರ್ಮ ಕೊಟ್ಟಾರ ನಮ್ಮ ಬೆಂಗಳೂರು ಬುಲ್ಸ್ ಅವರು. ಅಂದ್ರೆ ಪುಕ್ಕಟ ಪಾಯಿಂಟ್ ತೊಗೊಂಡಿದ್ದು ಮಾಡಿದ್ದ ಸ್ಕೋರ್ ಮಾಡಿದ್ದು 290, ಕೊಟ್ಟಿದ್ದು 315. ತೊಗೊಂಡ್ ಹೋಗ್ರಿ ಕಡೆ 5-10 ಮ್ಯಾಚ್ನಾಗ ಏನು ಆಡ್ತಾರ, ಒಂದು ಹತ್ತ ಒಂದು ಇವ್ರ ಹಾದಿನೂ ತಿಳ್ವಲ್ತು, ದಿಕ್ಕು ತಿಳ್ವಲ್ತು, ಸಾಕು ಸಾಕಾಗೈತ್ರಿ. ಒಂದು ಸ್ವಲ್ಪ ಅಂದ್ರೆ ಒಂದು ಸ್ವಲ್ಪ ಮತ್ತೆ ಆಸೆ ಮುಂದಿನ ಮ್ಯಾಚ್ ಗೆಲ್ತಾರ ಆಸೆ, ಆ ಆಸೆನೇ ನಮ್ಮ ತಳಗ ಹಾಕ್ಲತ್ತೈತಿ. ಆದ್ರೆ ಏನು ಮಾಡು, ಅವ್ರದ್ದು ಟೈಮ್ ಸುಮಾರಿಲ್ಲ, ನೋಡೋರು ನಮ್ಮದು ಟೈಮ್ ಸುಮಾರ. ಎದಕ್ಕಾರ ಎಂಥ ಲೀಡ್ ಆಗಿದೆ ಸ್ಟಾರ್ಟಿಂಗ್ ನೋಡ್ರ, ಇವಾಗ ಗೆದ್ದ ಗೆಲ್ತಾರೆ ಇವತ್ತು ಏನು ಬರೀ ಆಡ್ಲತ್ತಾರ ಬೆಂಗಳೂರು ಬುಲ್ಸ್ ಅವರು, ಏನು ಮಸ್ತ್ ಆಡ್ಲತ್ತಾರ ನಾವೆಲ್ಲ ಅನ್ಕೊಂತಿದ್ದೆ. ಆಕಾಶ್ ಶಿಂದೆ ಅವ್ರು ಪಾಯಿಂಟ್ ತೊಗೊಂಬರ್ಲತ್ತರು, ಪಕ್ಕ ಇವತ್ತು ಮ್ಯಾಚ್ ನಮ್ದು ಅನ್ಕೊಂಡ್ ಕೂತಿದ್ದೆ ಸ್ಟಾರ್ಟಿಂಗ್ ನೋಡ್ರ. ಇದು ನೋಡ್ರ ಕಹಾನಿ ಮೇ ಟ್ವಿಸ್ಟ್ ಪ್ಯಾನ್ ಟ್ವಿಸ್ಟ್ ಅನ್ನೋರ್ತೆ, ಜಿಸ್ ಬಾತ್ ಬದಲಿ ವಕ್ತ್ ಬದಲಿ ಜಿಂದಗಿ ಬದಲ್ದಿ ಮಾರೋ ಮುಜೆ ಮಾರೋ ಅನ್ನೋರ್ತೆ. ಅದ್ ಲಾಸ್ಟಿಗೆ ಬಂದು ಏನೋ ತೀರಾ ಲಾಸ್ಟಿಗೆ ಬಂದು ಅಂತ ಲೀಡ್ ಆಗಿದ್ದವರು ಇಂಥ ಇಂಥ ತಳಗ ಬಂದ್ರಲ್ಲ, ಅದೇ ಊರಿಗೆ ಹೊಡ್ದ ಲಾಸ್ಟಿಗೆ ಊರಾಗ ಭಿಕ್ಷೆ ಬಿಡ್ತದ ಅನ್ನೋರ್ತೆ. ಆ ಪರಿ ಆತು ನಮ್ಮ ಬೆಂಗಳೂರು ಬುಲ್ಸ್ ಅವ್ರು ಭಾಳ. ಏ ಹೇ ಇಂಥ ಮ್ಯಾಚ್ ನಮಗೆ ಬೇಕಾರೆ ಫೈಟ್ ಬೇಕಾರೆ ಲಾಸ್ಟಿಗೆ ನಂಬರ್ ಸೋಲ್ಬಾರ್ದು ಅಷ್ಟೇ, ಗೆಲ್ಬೇಕು. ಓಕೆ, ನಮ್ಮ ಬೆಂಗಳೂರು ಬುಲ್ಸ್ ಏನೈತಿ ನಾ ಇವತ್ತು ಮ್ಯಾಚ್ ಸೋತು, ಸೊ ಇವತ್ತು ಮ್ಯಾಚ್ ನಾವು ನೋಡಿಲ್ಲ ತಿಳ್ಕೊಂಡು ಮಕ್ಕೊಂಡು ಅಂದಾಗ ನಿಮಗೆ ನಿದ್ದೆ, ನಿಮಗೂ ನಿದ್ದೆ ಇರ್ತೈತೆ, ನಮಗೂ ನಿದ್ದೆ ಇರ್ತೈತಿ. ಬೇಕಾರೆ ಬೇಕಾರೆ ಏನು ಬೇಡ. ಸೊ ಇಷ್ಟು ಮಾಡಿ ತೆಗ್ದ. ಸೊ ಇಷ್ಟ ಆಯ್ತಾ ಈ ವಿಡಿಯೋ ಇಲ್ಲಿ ಮುಗಿಸ್ತೀನಿ. ಈ ವಿಡಿಯೋ ಇಷ್ಟ ಆದ ವಿಡಿಯೋಕ್ಕೆ ಒಂದು ಲೈಕ್ ಮಾಡ್ರಿ, ಹಂಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಾಂ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಮತ್ತೇನಿಲ್ಲ, ಮುಗಿಸ್ಬಿಡ್ರಿ. ಇಷ್ಟ ಆಯ್ತಾ, ಅದಕ್ಕೆ ನಮಸ್ಕಾರ.